ಈ ದೃಶ್ಯ ಬಂದು ಭೂತನಾಥ ದೇವಾಲಯದ್ದು. ಭೂತನಾಥ ದೇವಾಲಯಗಳ ಕಾಂಪ್ಲೆಕ್ಸ್ ಅಂತಲೇ ಹೇಳ್ತಾರೆ ಅಥವಾ ಭೂತನಾಥ ದೇವಾಲಯಗಳ ಸಂಕೀರ್ಣ ಅಂತ ಹೇಳ್ತಾರೆ. ಈ ಮಂಟಪ ಬಂದು ಹನ್ನೊಂದು ಹನ್ನೆರಡನೇ ಶತಮಾನದಲ್ಲಿ ಕಟ್ಟಿರುವಂಥದ್ದು. ಆ ಭೂತನಾಥನ ದೇವಸ್ಥಾನವನ್ನು ಹೊರತುಪಡಿಸಿ ಇನ್ನೊಂದು ಒಂದು ವಿಶಿಷ್ಟವಾದಂಥ ಒಂದು ದೇವಸ್ಥಾನ ಇದೆ, ಅದೇ ಇಲ್ಲಿರುವಂತಹ ಲಕುಳೀಶನ ದೇವಸ್ಥಾನ. ಸ್ನೇಹಿತರೆ, ನಾವೀಗ ಇರುವಂಥದ್ದು ಭೂತನಾಥೇಶ್ವರ ದೇವಸ್ಥಾನದ ಹತ್ರ. ನನ್ನ ಹಿಂದೆ ನಿಮಗೆ ಕಾಣ್ತಿರುವಂಥ ಈ ಒಂದು ಮನೋಹರವಾದ ಒಂದು ದೃಶ್ಯ ಏನಿದೆ, ಈ ದೃಶ್ಯ ಬಂದು ಭೂತನಾಥ ದೇವಾಲಯದ್ದು. ಭೂತನಾಥ ದೇವಾಲಯಗಳ ಕಾಂಪ್ಲೆಕ್ಸ್ ಅಂತಲೇ ಹೇಳ್ತಾರೆ ಅಥವಾ ಭೂತನಾಥ ದೇವಾಲಯಗಳ ಸಂಕೀರ್ಣ ಅಂತ ಹೇಳ್ತಾರೆ. ನೀವು ಇಲ್ಲಿ ಅಗಸ್ತ್ಯ ಕೆರೆಯನ್ನು ನೋಡಬಹುದು. ಅಗಸ್ತ್ಯ ಕೆರೆಯ ಪೂರ್ವ ತಟದಲ್ಲಿ ಭೂತನಾಥ ದೇವಸ್ಥಾನ ಇದೆ. ಆದರೂ ಕೂಡ ಬ ದೇವಸ್ಥಾನದ ಬಾಗಿಲು ಬಂದು ಪಶ್ಚಿಮಕ್ಕೆ ಮುಖ ಮಾಡಿರುವಂಥದ್ದು. ಮತ್ತು ಈ ದೇವಸ್ಥಾನವನ್ನು ಕಟ್ಟಿರುವಂಥದ್ದು ಈ ಸುತ್ತಮುತ್ತಲಿರುವಂಥ ದೇವಸ್ಥಾನಗಳು ಏನೋ ಆರು ಏಳನೇ ಶತಮಾನದ ಸುಮಾರಿನಲ್ಲಿ ಕಟ್ಟಿದ್ದಾರೆ, ಅದೇ ಶತಮಾನದಲ್ಲಿ ಇದನ್ನು ಕೂಡ ಕಟ್ಟಲಾಗಿದೆ. ಆ ಭೂತೇಶ್ವರ ಅನ್ನುವಂಥ ಶಿವನ ಒಂದು ಅವತಾರದ ಅವತಾರಕ್ಕೆ ಮೀಸಲಾದಂಥ ಒಂದು ದೇವಸ್ಥಾನ ಇದು. ಶಿವನಿಗೋಸ್ಕರನೇ ಕಟ್ಟಿರೋದು ಅಂತ ಹೇಳೋದಕ್ಕಾದರೂ ಆಗದೇ ಇದ್ದರೂ ಕೂಡ ಭೂತನಾಥೇಶ್ವರ ಅನ್ನುವಂಥ ಒಂದು ಶಿವನ ಅವತಾರಕ್ಕೆ ಕಟ್ಟಿರುವಂಥದ್ದು. ನೋಡೋಣ ಹತ್ರ ಹೋಗ್ಬಿಟ್ಟು ಏನೇನಿದೆ ಅಂತಂದು. ಈ ಒಂದು ವ್ಯೂ ಏನಿದೆ ನಾವು ನೋಡ್ತಾ ಇದ್ದೀವಲ್ಲ, ಈ ವ್ಯೂ ಬಂದು ತುಂಬ ಕಡೆ ನೀವು ನೋಡಿರ್ತೀರ. ಅಂದರೆ ಕೆರೆಯ ತಟದಲ್ಲಿರುವಂಥ ಒಂದು ಮನೋಹರವಾದಂಥ ಇಷ್ಟು ಚೆನ್ನಾಗಿರುವಂಥ ಒಂದು ದೇವಸ್ಥಾನ. ಅದರ ಹಿಂದೆನೇ ಒಂದು ಗುಡ್ಡ ಇದೆ ಪೂರ್ತಿ ಅಂತಂದರೆ ವಾತಾಪಿಯ ಒಂದು ಬೆಟ್ಟದ ಇನ್ನೊಂದು ಭಾಗ ಇದೆ. ಜೊತೆಯಲ್ಲಿ ಇಲ್ಲಿ ಅಗಸ್ತ್ಯ ಲೇಕ್ ಜೊತೆಯಲ್ಲಿ ಅಲ್ಲಿ ಹಿಂದೆ ಒಂದಿಷ್ಟು ಉದ್ಯಾನದ ರೀತಿ ಅಥವಾ ಪಾರ್ಕ್ ರೀತಿಯಲ್ಲೂ ಕೂಡ ಇಲ್ಲಿ ಒಂದಿಷ್ಟು ಕಾಣಬಹುದು ದೃಶ್ಯವನ್ನು. ಬಂದಾಗ ಇದನ್ನು ತಪ್ಪದೆ ನೋಡಿ. ಅಗಸ್ತ್ಯ ಕೆರೆಯ ಕೊನೆಯ ಹಂತಕ್ಕೆ ಬಂದರೆ ನಿಮಗಿದು ಕಾಣುತ್ತೆ. ಬನ್ನಿ ಇನ್ನೂ ಹತ್ತಿರ ಹೋಗ್ಬಿಟ್ಟು ನೋಡೋಣ ಏನೇನಿದೆ, ಅದರ ಒಂದು ವಾಸ್ತುಶಿಲ್ಪದ ಬಗ್ಗೆ ಏನೋ ಮತ್ತು ಅಲ್ಲಿ ಏನೇನೋ ಕಂಡುಬರುತ್ತೆ, ಬೇರೆ ದೇವಸ್ಥಾನಗಳೇನು ಕಂಡುಬರುತ್ತೆ ನಮ್ಮನ್ನೆಲ್ಲ ನೋಡೋಣ ಬನ್ನಿ. ನಾವೀಗ ಭೂತನಾಥ ದೇವಸ್ಥಾನ ಅಥವಾ ಭೂತನಾಥೇಶ್ವರನ ದೇವಸ್ಥಾನದ ಹತ್ತಿರ ಇದ್ದೀವಿ. ನಿಮಗೆ ನಾನು ಆಗಲೇ ಹೇಳಿದಾಗೆ ಭೂತನಾಥ ಅಂತಂದರೆ ಶಿವನ ಒಂದು ಮತ್ತೊಂದು ಅವತಾರ ಅಂತಲೇ ಪರಿಗಣಿಸ್ತಾರೆ. ಹೊರಗಿಂದ ನೋಡಿದ್ರೆ ನಿಮಗೆ ಮೊದಲನೇ ಕಾಣೋದು ಇಲ್ಲಿ ಒಂದು ಮಂಟಪ ಇದೆ ನೋಡಿ. ಈ ಮಂಟಪ ಬಂದು ಹನ್ನೊಂದು ಹನ್ನೆರಡನೇ ಶತಮಾನದಲ್ಲಿ ಕಟ್ಟಿರುವಂಥದ್ದು ಇಲ್ಲಿ ಹೊರಗಿನ ಮಂಟಪ. ನಂತರದಲ್ಲಿ ನಿಮಗೆ ಗೋಪುರ ಕಾಣ್ತಾ ಇದೆಯಲ್ಲ, ಗೋಪುರ ಬಂದು ದ್ರಾವಿಡ ಶೈಲಿಯಲ್ಲಿದೆ. ದ್ರಾವಿಡ ಶೈಲಿ ಅಂತಂದರೆ ದಾಕ್ಷಿಣಾತ್ಯ ಶೈಲಿ ಅಥವಾ ದ್ರಾವಿಡ ಶೈಲಿ ಅಂತಂತಾರೆ. ಅಂದರೆ ಸೌತ್ ಇಂಡಿಯನ್ ಟೆಂಪಲ್ಗಳೆಲ್ಲವೂ ಕೂಡ ಇದೇ ಒಂದು ಶೈಲಿಯಲ್ಲಿ ಕಂಡುಬರೋದು. ಅದ್ರ ಮೇಲೆ ಒಂದು ಸ್ತೂಪವನ್ನು ಇರಿಸಿದ್ದಾರೆ. ಇನ್ನು ಕೆಳಗಡೆ ಬಂದರೆ ನಿಮಗೆ ನಾರ್ಮಲ್ ಬಾದಾಮಿ ಚಾಲುಕ್ಯರ ಒಂದು ವಾಸ್ತುಶಿಲ್ಪದಲ್ಲಿ ಏನು ಕಾಣುತ್ತೋ ಆ ಥರದ ಒಂದು ಸ್ಟ್ರಕ್ಚರ್ಸ್ನ ಕಾಣ್ಬೋದು. ಆದರೆ ಈ ಮಂಟಪವನ್ನು ಹೊರತುಪಡಿಸಿ ಕೇವಲ ಇಲ್ಲಿ ತನಕ ಮಾತ್ರ ಅಂತಂದರೆ ನಾನು ಇಲ್ಲಿ ಏನು ಕೈ ಇಟ್ಟಿದ್ದೀನಿ, ಇಲ್ಲಿ ತನಕ ಮಾತ್ರ ಬಾದಾಮಿ ಚಾಲುಕ್ಯರ ಕಾಲದ ತನಕ ಇದ್ದದ್ದು. ಮುಂದೆ ಏನಿದೆ ಇದೆಲ್ಲವನ್ನು ಕೂಡ ಕಲ್ಯಾಣಿ ಚಾಲುಕ್ಯರ ಒಂದು ಕೊಡುಗೆ ಅಂತ ಹೇಳ್ಬೋದು. ಕಲ್ಯಾಣದ ಚಾಲುಕ್ಯರ ವಾಸ್ತುಶಿಲ್ಪ ಅಂತ ಇಲ್ಲಿರುವಂಥ ಕಂಬಗಳಿಂದ ನೀವು ಕಂಡುಹಿಡಿಬೋದು. ನಾನು ಆಗಲೇ ಬೇರೆ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿರೋ ರೀತಿ ಇದರಲ್ಲಿ ಡಿಸ್ಕ್ ಶೇಪ್ ಇರುತ್ತಲ್ಲ, ಆ ಡಿಸ್ಕ್ ಶೇಪ್ ಇರುವಂಥದ್ದು ಲೇತ್ ಟರ್ನ್ಡ್ ಅಂತ ಹೇಳ್ತಾರೆ. ಈ ಲೇತ್ ಟರ್ನ್ಡ್ ಡಿಸ್ಕ್ ಏನಿರುತ್ತೆ, ಈ ಥರದ್ದು ಒಂದು ಡಿಸ್ಕ್ ಇತ್ತು ಅಂತಂದರೆ ಅದು ಕಲ್ಯಾಣದ ಚಾಲುಕ್ಯರು ಅಂತ ನಾವು ಸುಲಭವಾಗಿ ಕಂಡುಹಿಡಿಬೋದು. ಇಲ್ಲಿರುವಂಥ ಎಲ್ಲ ಕಂಬಗಳು ಕೂಡ ಅದೇ ರೀತಿಯಲ್ಲಿದೆ. ಮೊದಲು ಕೇವಲ ನಾಲ್ಕೇ ಕಂಬಗಳ ಒಂದು ಮಂಟಪ ಇತ್ತು ಅಂತ ಹೇಳ್ತಾರೆ. ಅದ್ರ ಪ್ರಕಾರ ನಾವು ಬರೋದಾದರೆ ಇಲ್ಲಿ ತನಕ ಅಂತ ಮ್ಯಾಕ್ಸಿಮಮ್ ತಗೋಬೋದೇ ಹೊರತು ಇನ್ನು ಮುಂದಿಂದೇನಿದೆಯಲ್ಲ ಇದಿಷ್ಟು ಮುಂದಿನ ಮುಖಮಂಟಪವನ್ನು, ಹೊರಭಾಗದ ಒಂದು ಮಂಟಪ ಏನಿದೆ ಇದನ್ನು ಕಲ್ಯಾಣದ ಚಾಲುಕ್ಯರು ನೀಡಿರುವಂಥ ಕೊಡುಗೆ. ನಾವೀಗ ಕಲ್ಯಾಣದ ಚಾಲುಕ್ಯರು ಕೊಟ್ಟಂಥ ಈ ಒಂದು ಭೂತನಾಥನ ಗುಹೆಯ ಮುಂದೆ ಇರುವಂಥ ಕಲ್ಯಾಣದ ಚಾಲುಕ್ಯರು ಕಟ್ಟಿದಂತಹ ಒಂದು ಮುಖಮಂಟಪದಲ್ಲಿದ್ದೀವಿ. ಇದು ಮುಖಮಂಟಪ ಬಂದು ಇಲ್ಲಿ ನಂದಿ ಇದೆ. ಇಲ್ಲಿ ನಂದಿ ಇರೋ ಕಾರಣದಿಂದ ಇದನ್ನು ನಂದಿ ಮಂಟಪ ಅಂತ ಕರೆಯೋದು ಸೂಕ್ತ. ಮುಖಮಂಟಪ ಆದರೂ ಕೂಡ ಇದು ಶಿವನ ಗುಹಾಲಯ, ಶಿವನ ಒಂದು ದೇವಾಲಯ ಆಗಿರೋ ಕಾರಣದಿಂದ ನಿಮಗೆ ಗರ್ಭಗೃಹಕ್ಕೆ ಎದುರಾಗಿ ಒಂದು ನಂದಿ ಇದೆ. ಹಾಗಾಗಿ ಇದನ್ನು ನಂದಿ ಮಂಟಪ ಅಂತ ಕರಿಬಹುದು. ಸಭಾ ಮಂಟಪ ಅಂತ ಕರಿತೀವಿ ಈ ಭಾಗವನ್ನು. ಅಂತಂದರೆ ಜನಗಳು ಪೂಜೆಯ ಸಮಯದಲ್ಲಿ ಕುಳಿತುಕೊಳ್ತಿದ್ದು ಅಥವಾ ಬೇರೆ ಸಭೆಗಳು ನಡಿಬೇಕಾದ್ರೆ ಇಲ್ಲಿ ಜಾಸ್ತಿ ಜನ ಸೇರ್ತಾ ಇದ್ರು. ಹಾಗಾಗಿ ಇದನ್ನು ಸಭಾ ಮಂಟಪ ಅಂತ ಕರಿಬೋದು. ಮತ್ತು ನಾವು ಹಾಗೇನೆ ಮುಂದಕ್ಕೆ ಹೋದರೆ ಇಲ್ಲಿ ಭೂತನಾಥ ಅಂತ ಏನೋ ಹೇಳ್ತಾ ಇದ್ರು. ಆ ಭೂತನಾಥನ ಒಂದು ಪ್ರತಿಮೆಯನ್ನು ನೀವು ಇಲ್ಲಿ ಕಾಣೋದಕ್ಕಾಗಲ್ಲ. ಆದರೆ ನಾರ್ಮಲಾಗಿ ಶಿವನನ್ನು ಯಾವ ರೀತಿ ನಾವು ಭಾರತೀಯ ಸಂಸ್ಕೃತಿಯಲ್ಲಿ ಇದು ಮಾಡ್ತಾರೆ ಆ ಥರನೇ ನಿಮಗೆ ಲಿಂಗವನ್ನು ಅಲ್ಲಿ ಪ್ರತಿಷ್ಠಾಪಿಸಿರೋದು ಕಾಣುತ್ತೆ. ನೋಡಿ, ನಿಮಗೆ ಶಿವನ ಒಂದು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿರುವಂಥದ್ದು ಕಾಣುತ್ತೆ. ಆ ಪ್ರತಿಷ್ಠಾಪನೆ ಮಾಡಿರುವಂಥ ಶಿವನನ್ನು ಇದು ಭೂತನಾಥ ಅಂತ ಕನ್ಸಿಡರ್ ಮಾಡ್ತಾರೆ. ಹಾಗಾಗಿ ಇಲ್ಲಿ ಪೂಜೆ ನಡೀತಾ ಇಲ್ಲ ಸದ್ಯಕ್ಕೆ. ಇದಿಷ್ಟು ಭೂತನಾಥ ದೇವಾಲಯದ ಒಂದು ಮಾಹಿತಿ. ನೆಕ್ಸ್ಟು ಇಲ್ಲೇ ಹತ್ತಿರದಲ್ಲಿ ಲಕುಲೀಶ ಅನ್ನುವಂಥ ಒಂದು ದೇವಸ್ಥಾನ ಇದೆ. ಆ ಲಕುಲೀಶ ದೇವಸ್ಥಾನದ ಹತ್ತಿರ ಹೋಗೋಣ ಬನ್ನಿ. ನಾವು ಇಷ್ಟೊತ್ತು ಭೂತನಾಥನ ಒಂದು ದೇವಸ್ಥಾನವನ್ನು ನೋಡ್ಕೊಂಬಂದು ಭೂತನಾಥನ ದೇವಸ್ಥಾನಗಳ ಸಂಕೀರ್ಣ ಎಷ್ಟು ದೊಡ್ಡದು ಅಂತ ನೋಡೋದಕ್ಕೆ ನನ್ನ ಇರೋ ನನ್ನ ಹಿಂದೆ ಇರುವಂಥ ಒಂದು ವ್ಯೂ ಸಾಕಾಗುತ್ತೆ. ಯಾಕೆಂತಂದರೆ ಇಲ್ಲಿ ಭೂತನಾಥನ ದೇವಸ್ಥಾನ ಒಂದು ಪ್ರಮುಖವಾದಂಥ ದೇವಸ್ಥಾನ ಆದರೂ ಸಹ ಪಕ್ಕದಲ್ಲೇ ಚಿಕ್ಕ ಪುಟ್ಟ ಗುಡಿಗಳು ಸಾಕಷ್ಟಿವೆ. ಅಲ್ಲಿ ಸುಮಾರು ಐದಾರು ಗುಡಿಗಳು ಅಲ್ಲಿ ನನ್ನ ಹಿಂದೆನೇ ಕಂಡುಬರುತ್ತೆ. ಅದೇ ಅಲ್ಲದೆ ಇಲ್ಲೂ ಒಂದು ದೇವಸ್ಥಾನ ಒಂದು ಚಿಕ್ಕದಿರೋದನ್ನ ನೀವು ಕಾಣಬಹುದು. ಅದರಲ್ಲಿ ಈ ಒಂದು ಭೂತನಾಥನ ದೇವಸ್ಥಾನಗಳಲ್ಲೆಲ್ಲದರಲ್ಲೂ ಕೂಡ ದೇವಸ್ಥಾನದ ಸಂಕೀರ್ಣದಲ್ಲಿ ಅತಿ ಮುಖ್ಯವಾದದ್ದು ಅಂತಂದರೆ ಆಬ್ವಿಯಸ್ಲಿ ಭೂತನಾಥನ ದೇವಸ್ಥಾನ. ಆ ಭೂತನಾಥನ ದೇವಸ್ಥಾನವನ್ನು ಹೊರತುಪಡಿಸಿ ಇನ್ನೊಂದು ಒಂದು ವಿಶಿಷ್ಟವಾದಂಥ ಒಂದು ದೇವಸ್ಥಾನ ಇದೆ, ಅದೇ ಇಲ್ಲಿರುವಂತಹ ಲಕುಳೀಶನ ದೇವಸ್ಥಾನ. ಲಕುಲೀಶ ಅಂತ ಅನ್ನೋದಕ್ಕಿಂತ ಮುಂಚೆ ಲಾಕುಳ ಶೈವ ಅನ್ನುವಂಥ ಒಂದು ಪಂಥದ ಬಗ್ಗೆ ತಿಳಿಯೋಣ. ಐದನೇ ಶತಮಾನದಿಂದ ಹನ್ನೆರಡನೇ ಶತಮಾನದ ತನಕ ಹಲವಾರು ಶೈವ ಪಂಥಗಳು ಇಡೀ ಭಾರತದಿಂದ ಇದು ಮಾಡೋದು ಅಂತಂದರೆ ಪ್ರಭಾವಿಸೋದು. ಅದರಲ್ಲಿ ಅತಿ ಮುಖ್ಯವಾಗಿ ಲಾಕುಳ ಶೈವರು ಅಂತ ಏನು ಹೇಳ್ತಾ ಇದ್ರು, ಆ ಲಾಕುಳ ಶೈವರು ಕನ್ಯಾಕುಮಾರಿಯಿಂದ ಹಿಮಾಲಯದ ತನಕನೂ ಕೂಡ ತಮ್ಮ ಪ್ರಭುತ್ವ ಸಾಧಿಸಿದ್ದು. ಈ ಒಂದು ಧಾರ್ಮಿಕ ಇತಿಹಾಸದಲ್ಲಿ ಅವರಷ್ಟು ಪ್ರಭಾವ ಬೀರಿದಂತಹ ಬೇರೆ ಶೈವ ಪಂಥ ಇನ್ನೊಂದಿಲ್ಲ. ಆ ಶೈವ ಪಂಥದ ಸ್ಥಾಪಕ ಏನಿದ್ದಾನೆ ಲಕುಲೀಶ ಅಂತಂದು ಅಥವಾ ಲಕುಳೀಶ ಅಂತ ಹೇಳ್ತೀವಿ, ಆತನಿಗೋಸ್ಕರ ಕೆತ್ತಿರುವಂತಹ ಒಂದು ಭವ್ಯವಾದ ಒಂದು ಕಲ್ಯಾಣದ chalukya ಶೈಲಿಯ ಸ್ಮಾರಕ ಇದು. ಇದು ದೇವಸ್ಥಾನ ಅನ್ನೋದಕ್ಕಿಂತನೂ ಸ್ಮಾರಕ ಅನ್ನೋದು ಉತ್ತಮ. ಯಾಕೆಂತಂದರೆ ಒಳಗಿರುವಂತಹದ್ದು ದೇವರಲ್ಲ, ಬದಲಾಗಿ ಒಬ್ಬ ಸಂತನಿಗೋಸ್ಕರ ಕಟ್ಟಿರುವಂತಹ ಒಂದು ಕಟ್ಟಡ. ಬನ್ನಿ ನೋಡೋಣ ಯಾವ ರೀತಿ ಇದೆ ಅಂತಂದು ಈತನ ಆರಾಧನಾ ಸ್ಥಳ.
ನೋಡಿ, ನೀವು ಒಳ ಬರ್ತಿದ್ದಂತೆ ನಿಮಗೆ ಒಂದು ಸಭಾಮಂಟಪ ಕಾಣುತ್ತೆ. ಇದಕ್ಕೆ ಮುಖಮಂಟಪ ಇಲ್ಲ, ಸಭಾಮಂಟಪ ಇದೆ. ಸಭಾಮಂಟಪದಲ್ಲಿ ಮಧ್ಯದಲ್ಲಿ ರಂಗಮಂಟಪ ಅಂತ ಹೇಳ್ಬೋದು. ಈ ಒಂದು ವೇದಿಕೆ ಇದೆಯಲ್ಲ, ಇದನ್ನ ರಂಗಮಂಟಪ ಅಂತ ಹೇಳ್ಬೋದು. ಮತ್ತು ಇಲ್ಲಿರುವಂಥ ಡಿಸ್ಕ್ಗಳನ್ನು ನೋಡೋ ಪ್ರಕಾರ ಮತ್ತು ಇಲ್ಲಿರೋ ಲೇತ್ ಟರ್ನ್ ಆಗಿರುವಂಥ ಒಂದು ಕಂಬಗಳನ್ನು ನೋಡೋ ಪ್ರಕಾರ ಇದು ಕಲ್ಯಾಣದ chalukya ರ ಒಂದು ಶೈಲಿಯ ದೇವಸ್ಥಾನ ಅಂತ ಕನ್ಸಿಡರ್ ಮಾಡ್ಬೋದು. ಮತ್ತು ನೀವು ಒಳಗಡೆ ಹೋದರೆ ಇಲ್ಲೊಬ್ಬ ವ್ಯಕ್ತಿಯ ಒಂದು ಪ್ರತಿಮೆ ಕಾಣುತ್ತೆ. ನೋಡಿ, ಈತನನ್ನೇ ಲಕುಲೀಶ ಅಂತ ಹೇಳ್ತಾರೆ. ಲಕುಲೀಶ ಅಂತಂದರೆ ಲಾಕುಳ ಶೈವ ಪಂಥದ ಒಬ್ಬ ಪ್ರತಿಪಾದಕ ಅಥವಾ ಅದರ ಸ್ಥಾಪಕ ಅಂತ ಹೇಳ್ತಾರೆ. ನಿಮಗೆ ಪಾಶುಪತ ಅನ್ನುವಂಥ ಒಂದು ಶೈವ ಪಂಥದ ಬಗ್ಗೆ ತಿಳಿದಿರಬಹುದು. ಪಾಶುಪತರು ಅಂತಂದರೆ ಅವರು ಸ್ಮಶಾನಗಳಲ್ಲಿ ವಾಸಿಸ್ತಿದ್ದರು ಮತ್ತು ಒಂದು ರೀತಿಯ ಇವತ್ತು ಉತ್ತರ ಭಾರತದಲ್ಲಿ ಅಘೋರಿಗಳೇನಂತಾರೆ ಅವ್ರಿಗಿಂತ ಒಂದು ಸ್ವಲ್ಪ ಸಂ ಸೌಮ್ಯ ಸ್ವಭಾವದವರು ಮತ್ತು ಒಂದಿಷ್ಟು ಆರ್ಗನೈಸ್ಡ್ ಆಗಿದ್ದರು ಅಂತಲೇ ಹೇಳ್ಬೋದು. ಆರ್ಗನೈಸ್ಡ್ ಅಂತಂದರೆ ಅವ್ರದ್ದೇ ಆದಂಥ ಒಂದಿಷ್ಟು ಸಂಘಗಳಿದ್ವು ಮತ್ತು ಈ ರೀತಿಯಾದೆಲ್ಲ ಇತ್ತು. ಆ ಒಂದು ಪಾಶುಪತ ಪ ಇದೇನಿರುತ್ತೆ, ಪಾಶುಪತ ಶೈವ ಪಂಥ ಇರುತ್ತೆ. ಆ ಪಾಶುಪತ ಶೈವ ಪಂಥದ ಮೂಲ ತತ್ವಗಳನ್ನು ಹುಡುಕಿ ಅವುಗಳನ್ನು ಸಂಸ್ಕರಿಸಿ ಮತ್ತು ಹೊಸದಾಗಿ ಈ ಥರದ್ದೊಂದು ಶೈವ ಪಂಥವನ್ನು ಅದನ್ನೇ ಒಂದು ರೀತಿ ಸಂಸ್ಕರಿಸಿದ ಪಾಶುಪತ ಏನಿರುತ್ತೆ ಅದನ್ನ ಲಾಕುಳ ಶೈವನಿಂದ ಸಂಸ್ಕರಣೆಗೊಂಡ ಕಾರಣದಿಂದ ಅದನ್ನ ಲಾಕುಳ ಶೈವರು ಅಂತ ಕರೀತಾರೆ. ಕೆಲವರು ಈತನನ್ನು ಲಾಕುಳ ಶೈವದ ಸ್ಥಾಪಕ ಅಂತ ಹೇಳೋದಷ್ಟೇ ಅಲ್ಲದೆ ಪಾಶುಪತದ ಸ್ಥಾಪಕನೂ ಈತನೇ ಅಂತ ಹೇಳ್ತಾರೆ. ಮತ್ತು ಭಾಳಷ್ಟು ಜನ ಏನು ಹೇಳ್ತಾರೆ ಅಂತಂದರೆ, ಇಲ್ಲ, ಈತ ಕೇವಲ ಒಬ್ಬ ಪ್ರತಿಪಾದಕ ಅಷ್ಟೇ ಆಗಿದ್ದ, ಪಾಶುಪತದ ಒಬ್ಬ ಪ್ರತಿಪಾದಕ ಅಷ್ಟೇ ಆಗಿದ್ದ ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ಈತನಿಂದ ಮುಂದಕ್ಕೆ ಲಾಕುಳ ಶೈವರು ಪ್ರಸಿದ್ಧಿಯಾದರು ಮತ್ತು ರಾಜಕೀಯವಾಗೂ ಮುನ್ನೆಲೆ ಬಂದರು ಅನ್ನೋದನ್ನು ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಇದಿಷ್ಟು ಲಾಕುಳೇಶನ ಕುರಿತಾದಂಥ ಒಂದು ಮಾಹಿತಿ. ಇದು ಲಾಕುಳೇಶನ ಗುಡಿ ಅಂತಲೇ ಕರೀತಾರೆ. ಇದನ್ನು ಲಕುಲೀಶ ಅಥವಾ ಲಾಕುಳೇಶನ ಗುಡಿ ಅಂತ ಹೇಳ್ತಾರೆ. ಓಕೆ, ನಾವಿಷ್ಟು ಇದಿಷ್ಟು ಭೂತನಾಥ ದೇವಾಲಯ ಸಂಕೀರ್ಣದ ಒಂದು ಮಾಹಿತಿ.